ನಮಸ್ಕಾರ ವೀಕ್ಷಕರೇ, ಬಹಳ ದಿನದ ನಂತರ ಒಂದು ವಿಶೇಷ ಸುದ್ದಿಯೊಂದಿಗೆ ತಮ್ಮೆದುರಿಗೆ ಬರ್ತಾ ಇದ್ದೀನಿ. ತಾವೆಲ್ಲ ಕಾಯ್ತಾ ಇದ್ದೀರಿ ಅನ್ಕೋತೀನಿ. ವೀಕ್ಷಕರೇ, ಕಳೆದ ಹಲವಾರು ದಿನಗಳಿಂದ ತಾವೆಲ್ಲ ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ. ಏನು ಅಂತೀರಾ? ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಥ ಹಲವಾರು ಕಪೋಲಕಲ್ಪಿತ ವರದಿಗಳು, ಹೇಳಿಕೆಗಳು, ತನಿಖೆಗಳು ವಿಚಾರ ಮಾಡ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ, ಒಂದು ಶ್ರೀ ಕ್ಷೇತ್ರ ಪವಿತ್ರ ಸ್ಥಳ, ಹಿಂದೂಗಳ ಯಾತ್ರಾ ಸ್ಥಳ ಅಂತಕ್ಕಂಥದ್ರ ಮೇಲೆ ಆಪಾದನೆ ಬಂದಾಗ ಎಲ್ಲ ಹಿಂದೂ ಬಾಂಧವರಿಗೂ ಕೂಡ ನೋವಾಗತಕ್ಕಂಥದ್ದು ಸಹಜ. ಅದರಲ್ಲಿ ಹಿಂದೂಗಳೇ ಅದರ ವಿರುದ್ಧ ಇದ್ದಾರಾ ಅಂತ ಹೇಳಿದ್ರೆ ಮತ್ತಿಷ್ಟು ದುಃಖದ ಸಂಗತಿ ಕೂಡ ಹೌದು. ಕಳೆದ 10-12 ವರ್ಷಗಳ ನಿರಂತರ ಹೋರಾಟ, ಅದು ಅಸಲಿಯೋ ನಕಲಿಯೋ SIT ತೀರ್ಮಾನ ಮಾಡುತ್ತೆ. ಯಾರ ಹೋರಾಟ ಅಸಲಿ, ಯಾರ ಹೋರಾಟ ನಕಲಿ ಅಂತಕ್ಕಂಥದ್ದನ್ನು ಸರ್ಕಾರ ಏನು ತನಿಖೆಯನ್ನು ನೇಮಿಸಿದ ಆಯೋಗವನ್ನು, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ, ಮಾನ್ಯ ಪ್ರಣಬ್ ಮೊಹಂತಿಯವರು ನೇತೃತ್ವದಲ್ಲಿ ಇರ್ತಕ್ಕಂಥ SIT ಆ ಕೆಲಸ ಮಾಡ್ತಾ ಇದೆ. ತಾವು ಕಳೆದ ಹಲವಾರು ದಿನಗಳಿಂದ ತಾವು ನೋಡ್ತಾ ಇದ್ದೀರಿ. ಏನು ಅಂತ ಹೇಳಂದ್ರೆ, ನೆಲ ಬಗೆಯೋದು, ಅದೇನೋ ಗುಡ್ಡ ಬಗೆದು ಇಲ್ಲಿ ಹಿಡಿದ್ರಂತೆ, ನೆಲ ಬಗೆಯೋದು ಏನೂ ಸಿಕ್ಕೋಗಲ್ಲ, ನೆಲ ಬಗೆಯೋದು ಏನು ಸಿಕ್ಕಲ್ಲ. ತಾವು ನೋಡಿದ್ರಿ, ಆ ವ್ಯಕ್ತಿ ಮಾಸ್ಕ್ ಮ್ಯಾನ್ ಏನು ಬಂದ, ಒಂದು ಬುರುಡೆಯನ್ನು ತಗೊಂಡು ಕೋರ್ಟ್ಗೆ ಹಾಜರಾಗ್ತಾನೆ. ಕೋರ್ಟು ತನಿಖೆಗೆ ಆದೇಶ ಮಾಡ್ರಿ ಅಂತೇಳಿ ಆರ್ಡರ್ ಮಾಡಿದಾಗ ಸರ್ಕಾರ ಅನಿವಾರ್ಯವಾಗಿ ತನಿಖೆಗೆ ಆದೇಶ ಮಾಡ್ತದೆ. ಕಳೆದ ಹಲವಾರು ದಿನಗಳಿಂದ ಅವನು ಹೇಳ್ದಲ್ಲಿ ಕಾಡಲ್ಲಿ, ಮೇಡಲ್ಲಿ, ನದಿ ದಂಡೆಯಲ್ಲೂ ಕೂಡ ಅವು ಎಷ್ಟು ಸ್ಪಾಟ್ಗಳನ್ನು ತೋರಿಸ್ತಾನೋ ಆ ಸ್ಪಾಟ್ಗಳನ್ನು ಅಗಿದಾಗ ನಮಗೆ ಗೊತ್ತಿದ್ದ ಹಾಗೆ ಅಥವಾ ಮಾಹಿತಿ ಇದ್ದ ಹಾಗೆ ಎರಡೇ ಎರಡು ಅಸ್ಥಿಪಂಜರ ಸಿಕ್ಕಾವು ಅಂತಕ್ಕಂಥದ್ದು. ಮಾಸ್ಕ್ ಮ್ಯಾನ್ ಎಲ್ಲಿಂದ ಬಂದ, ಹೇಗೆ ಬಂದ, ಯಾರಿಗೆ ಹೇಗೆ ಸಿಕ್ಕಿದ ಅಂತಕ್ಕಂಥದ್ದು ಕೂಡ ಇನ್ನೂವರೆಗೂ ನಿಗೂಢ ಇದೆ. ಇವತ್ತಿನ ವಿಶೇಷ ಬೆಳವಣಿಗೆ ಅಂತ ಹೇಳಿದ್ರೆ, ಮಾಸ್ಕ್ ಮ್ಯಾನ್ SIT ಇದ್ರಿಗೆ ಹೇಳಿದಾನ ಅಂತಕ್ಕಂಥ ಒಂದು ಸುದ್ದಿ ಓಡಾಡ್ತಾ ಇದೆ. ನನಗೆ 3 ಜನ ಪ್ರಚೋದನೆ ಮಾಡಿದರು, ಅವರು ನನಗೆ ಅವ್ರು ಹೇಳಿಕೊಟ್ಟಿದ್ದಾರೆ, ಆ ಥರ ನಾನು SIT ಮುಂದೆ ಹೇಳ್ತಾ ಇದ್ದೀನಿ ಅಂತಕ್ಕಂಥದ್ದು. ಶ್ರೀ ಕ್ಷೇತ್ರ ಧರ್ಮಸ್ಥಳ ತಮ್ಗೆ ಗೊತ್ತಿದ್ದ ಹಾಗೆ ಯಾವುದೇ ಸರ್ಕಾರಗಳು, ಅದು ರಾಜ್ಯ ಸರ್ಕಾರ ಇರಬಹುದು, ಕೇಂದ್ರ ಸರ್ಕಾರ, ಮಾಡದೇ ಇರತಕ್ಕಂಥ ಕೆಲಸಗಳನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾನ್ಯ ವೀರೇಂದ್ರ ಹೆಗ್ಗಡೆಯವರ ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥದ್ದು, ಕಾವಂದರು ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ಸಂಸ್ಥೆ ಮಾಡ್ತಾ ಇದೆ.
ಉದಾಹರಣೆಗೆ ನೀವು ತಗೊಳ್ಳಿ, ಒಂದು ಕೆರೆ ಅಭಿವೃದ್ಧಿ ಇರ್ಬೋದು, ಕೃಷಿ ಅಭಿವೃದ್ಧಿ ಇರ್ಬೋದು, ಮಹಿಳಾ ಸಂಘಟನೆಗಳಿರ್ಬೋದು, ಸ್ವಸಹಾಯ ಸಂಘಗಳಿರ್ಬೋದು, ಮಹಿಳೆಯರಿಗೆ ಅತೀ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ವಿತರಣೆ ಇರ್ಬೋದು. ಇವತ್ತು ಹಳ್ಳಿಗಳಲ್ಲಿ ಮಹಿಳೆಯರು ಸ್ವಾವಲಂಬನೆ ಆಗಿದ್ದಾರ ಅಂತಕ್ಕಂಥದ್ದು ಏನಾರ ಇತ್ತು ಅಂದರೆ ಅದು ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನು ಸಾಲವನ್ನು ಒದಗಿಸಿಕೊಟ್ಟಿದೆ. Minimise documents. ಇವತ್ತು ಯಾವನು ಏನೇ ಹೇಳ್ಬೋದು. ಇವತ್ತು ಅವನು ಮೆಟ್ಟಣ್ಣವರು, ಗಿರೀಶ್ ಮಟ್ಟಣ್ಣವರಲ್ಲ, ಅವನು ಮೆಟ್ಟಣ್ಣವರು, ಅವನು ಹೇಳ್ತಾ ಇದ್ದಾನೆ ಸಾಕಷ್ಟು ಅವ್ಯವಹಾರ ನಡೆದು ಹೋಗಿದೆ, ಸಾಕಷ್ಟು. ಅಲ್ಲ ಮಾರಾಯ ತಿಮರೋಡಿ, ನೀವು ಯಾವ ಸಾಮಾಜಿಕ ಕಾರ್ಯಗಳನ್ನು ಮಾಡಿದ್ದೀರಿ ಅಂಥೇಳಿ ನೀವು ಬೊಗಳೆ ಬಿಡ್ತಾ ಇದ್ದೀರಿ ಅಂತಕ್ಕಂಥದ್ದು. ಕಳೆದ ಹಲವಾರು ದಿವಸಗಳಿಂದ ತಮ್ಮ ಬಾಯಿಯಿಂದ ಬರ್ತಕ್ಕಂಥ ಹಿತನುಡಿಗಳನ್ನು ನಾವು ಕೇಳ್ತಾ ಇದ್ದೀವಿ. ಬಾಯೋ ಬಚ್ಚಲೋ ಅಂತಕ್ಕಂಥದ್ದನ್ನು ನಾವು ವಿಚಾರ ಮಾಡಬೇಕಾಗಿದೆ. ನಿಮ್ಮಗಳ ಹತ್ರ ಯಾವ ಒಂದು ಸಂಸ್ಕೃತಿ ಸಂಸ್ಕಾರ ಆಗಲಿ ಇಲ್ಲ ಅಂತಕ್ಕಂಥದ್ದು ನಿಮ್ಮ ಭಾಷೆ ಮೇಲೆ, ನಾಲ್ಗೆ ಕುಲ ಹೇಳ್ತದಂತೆ, ನಿಮ್ಮ ಭಾಷೆಯ ಮೇಲೆ ಗೊತ್ತಾಗ್ತಾ ಇದೆ. ತಾವುಗಳು ಪ್ರತಿಯೊಂದು ಹಳ್ಳಿಗಳ ದೇವಸ್ಥಾನಗಳನ್ನು ನೋಡ್ಕೊಂಡು ಬನ್ನಿ. ದೇವಸ್ಥಾನಗಳ ಅರ್ಧ ಆಗಿ ನಿಂತಾಗ ಆ ದೇವಸ್ಥಾನಗಳನ್ನು ಬೆಳೆಸೋಕೆ ಕಾರಣೀಕರ್ತರು ಯಾರಾದರೂ ಅಂಥೇಳಿ ಒಂದ್ಸರಿ ನೋಡ್ಕೊಂಡು ಬನ್ನಿ. ಬಡ ಕುಟುಂಬಗಳು, ನಿರ್ಗತಿಕ ಕುಟುಂಬಗಳು ಯಾವುದೇ ಬ್ಯಾಂಕಿನ ಸಾಲ ಸಿಗದಾಗೆ ಬದುಕು ದುಸ್ತರವಾದಾಗ ಏನು ಮಾಡೋದು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಾಗ ಆಶ್ರಯ ನೀಡಿದ್ದು ಅಥವಾ ಸಹಾಯ ನೀಡಿದ್ದು ಈ ಧರ್ಮಸ್ಥಳ ಕಾವಂದ್ರು ಅಂತಕ್ಕಂಥದ್ದನ್ನು ಯಾರೂ ಮರೆಯೋ ಹಾಗಿಲ್ಲ. ಇವತ್ತು ತಿಮರೋಡಿ ಹೇಳ್ತಾ ಇದ್ದಾನೆ, ಕರ್ನಾಟಕ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು 25 ಕೊಲೆಗಳನ್ನು ಮಾಡಿಸಿದ್ದಾರೆ, ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯಾವುದನ್ನ ನಂಬ್ತೀರಿ? ನಾಳೆ ರಾಷ್ಟ್ರಪತಿ ಮೇಲೆ ಮಾಡ್ತಾನೆ, ಪ್ರಧಾನಮಂತ್ರಿಗಳ ಮಾಡ್ತಾನೆ, ನಾಳೆ ಇಲ್ಲ ನಾನು ಬೆಂಗಳೂರಲ್ಲಿ ವಿಧಾನಸೌಧ ಕೆಳಗಡೆ ಹೆಣ ಹೋತಿದ್ದಾನ ಅಲ್ಲಿ ಎಬ್ಬರಿ ಅಂತ ಹೇಳಿದ್ರೆ ಎಬ್ಬಕ್ಕಾಗತ್ತಾ? ಸರ್ಕಾರ ಇಂಥವ್ರ ಮೇಲೆ ಕಠಿಣ ಕ್ರಮವನ್ನ ತಾವು ತೆಗೆದುಕೋಬೇಕು. ಯಾಕಂತ ಹೇಳಿದ್ರೆ ತಮ್ಮ ಮೇಲೇನೂ ಕೂಡ ಆಪಾದನೆ ಬಂದಾಗ ತಾವು ಕೈಕಟ್ಟಿ ಕುಳಿತ್ರೆ ಜನಸಾಮಾನ್ಯರು ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ತಾವು ಗಮನದಲ್ಲಿರಲಿ. ಇವತ್ತು ಮಾನ್ಯ ಗೃಹ ಸಚಿವರು ಹೇಳ್ತಾ ಇದ್ದಾರೆ, ತಿಮರೋಡಿ ಮೇಲೆ ನಾವು ಕ್ರಮ ತಗೊಳ್ಳೋದಕ್ಕೆ ಹೇಳಿದ್ದೀವಿ. ಇದು ಎಷ್ಟೋ ದಿವಸ ಮೊದಲೇ ಆಗಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಅಂತ ಹೇಳಂದಾಗ ಅವ್ರೀಗ ಯಾರನ್ನು ಕೂಡ ತೆಗೆದೇ ಬಿಡ್ತಾ ಇಲ್ಲ. ಇವತ್ತು ಯಾರಾದರೂ ಒಂದು ಸುದ್ದಿ ಹಾಕಿದ್ರು ಅಂತ ಹೇಳಿದ್ರೆ ಅವರು ಮತ್ತೆ ಲೈವ್ ಬರ್ತಾರೆ. ಅವನೊಬ್ಬ ಸಮೀರ್ ದೂತ ಅಂತೆ, ದುಷ್ಟ ಅವನು. ಯಾಕಂತ ಹೇಳಿದ್ರೆ ಅವನು ಹೇಳ್ತಾನೆ, ಸಾವಿರಾರು ಶವಗಳನ್ನು ಹೂತಿದ್ದಾರೆ, ಸಾವಿರಾರು ಶವಗಳನ್ನು ಅತ್ಯಾಚಾರ ಮಾಡಿದ್ದಾರೆ. ಅವನಿಗೆ ಒಂದು ಭಕ್ತರು ವಿಚಾರ ಮಾಡಬೇಕು, ಇಂಥವ್ರನ್ನ ಬೆಳೀಲಿಕ್ಕೆ ಬಿಡಬಾರ್ದು ಅಂತಕ್ಕಂಥದ್ದು. ಏನು ಕಿತ್ಕೊಂಡ್ರಿ ನೀವೆಲ್ಲ? ನಿಮಗೆ SIT ತನಿಖೆ ಆದೇಶ ಮಾಡ್ತು, ಕೋರ್ಟ್ ಆದೇಶ ಮಾಡ್ತು, ಏನು ಸಿಕ್ತು ನಿಮಗೆ? ನೀವು ಇಲ್ಲಿವರೆಗೂ ಕೂಡ ಗುಡ್ಡ ಬಗದು ಇಲಿ ಹಿಡ್ದಂಗಾಗಿದೆ ನಿಮ್ಮ ವ್ಯವಸ್ಥೆ. ನಾವು ವ್ಯವಸ್ಥೆಯನ್ನು ಬೈಬೇಕು ಅಥವಾ ಇಂಥವ್ರನ್ನ ಬೈಬೇಕು ಅಂತಕ್ಕಂಥದ್ದನ್ನು ನಾವು ವಿಚಾರ ಮಾಡಬೇಕಾಗಿದೆ. ಯಾಕಂತ ಹೇಳಂದ್ರೆ, ನಾವು ಒಂದು ಅಪ್ರಿಷಿಯೇಷನ್ ಮಾಡೋದು, ಯಾವುದೇ ಮೀಡಿಯಾನ ನಾವು ಹೊಗಳಬೇಕು ಅಂತಕ್ಕಂಥದ್ದಲ್ಲ. ಪವರ್ TV ಮುಖ್ಯಸ್ಥ ರಾಕೇಶ್ ಶೆಟ್ಟಿ ಅವರು ಸಾಕಷ್ಟು ಧರ್ಮಯುದ್ಧ ಅಂತಕ್ಕಂಥದ್ದನ್ನು ಹಿಡ್ಕೊಂಡು ಪ್ರತಿ ಸ್ಪಾಟಲ್ಲೂ ಕೂಡ ಏನು ಸಿಕ್ಕಿದೆ ಅಂತಕ್ಕಂಥದ್ದನ್ನು ಲೈವ್ ಆಗಿ ತೋರಿಸಿದ್ರು. ಪ್ರತಿ ಸಾರಿನೂ ಅವ್ರು ಹೇಳ್ತಾ ಇದ್ದಾರೆ, ಏನು ಅಂತ ಹೇಳಿದ್ರೆ, ಇವರು ಹೋರಾಟ ನಕಲಿ, ಇವರು ಧರ್ಮಸ್ಥಳ ವ್ಯವಸ್ಥೆಯನ್ನ ಹಾಳಗೆಡವಳು ಬಂದಿದ್ದಾರೆ. ಇವ್ರದ್ದು ಸ್ಪಷ್ಟ ತಿಮ್ಮರೊಡ್ಡಿ ಹೇಳ್ತಾನೆ, ಧರ್ಮಸ್ಥಳನ JCB ಹಚ್ಚಿ ಎಬ್ಬಿಸ್ರಿ ಅಂತ ಹೇಳಿ. ಯಾವ ನೈತಿಕತೆ ಇದೆ ಇವನಿಗೆ? ಸೌಜನ್ಯ ಒಬ್ಬಳ ಮೇಲೆ ಅತ್ಯಾಚಾರ ಆಯ್ತಾ ಇಡೀ ದೇಶದಲ್ಲಿ? ಸೌಜನ್ಯ ನಾವು ಹೇಳ್ತೀವಿ, ಸೌಜನ್ಯಾಗಿ ನ್ಯಾಯ ಸಿಗ್ಲಿ, ನಿಮ್ಮಂತ ಮುಟ್ಟಾಡ್ರಿಂದ ಅಲ್ಲ. ನ್ಯಾಯ ಸಿಗ್ಬೇಕು ಅಂತ ಹೇಳಂದ್ರೆ ಯಾವಾಗೂ ಸಿಗ್ಬೇಕಾಗಿತ್ತು. ಇದರಲ್ಲಿ CBI ತನಿಖೆ ಆಗಿದೆ, ಪೊಲೀಸ್ ತನಿಖೆ ಆಗಿದೆ, ಮತ್ತಿನ್ಯಾವ ತನಿಖೆ ಆಗ್ಬೇಕು ನಿಮಗೆ? ದೇಶದ ಅತ್ಯುನ್ನತ ಒಂದು ತನಿಖಾ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು CBI. CBI ತನಿಖೆಯನ್ನು ಕೂಡ ಅದರಲ್ಲಿ ಕಾವಂದ್ರದ್ದು ಯಾವುದೇ ಪಾತ್ರ ಇಲ್ಲ ಅಂತ ಹೇಳಿದಾಗ, ತಾವುಗಳು ಬಂದು ಲೈವಲ್ಲಿ ಬಂದು ನೀವು ನಿಮ್ಮ ತೆವಲಿಗೆ ಮಾತಾಡ್ತೀರಿ ಅಂತ ಹೇಳಂದ್ರೆ ನಿಮಗೇನು ಅನ್ಬೇಕು? ಮಟ್ಟಣ್ಣವರು ತಾವು ಹೇಗೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸೇವೆ ಸಲ್ಲಿಸಿರಿ ಅಂತಕ್ಕಂಥದ್ದು ಪ್ರಶ್ನೆ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿಂದ ಒದ್ದು ಓಡಿಸಿದ್ರು ನಿಮಗೆ. ಗಿರೀಶ್ ಮಟ್ಟಣ್ಣವರು ಅನ್ನೋತಕ್ಕಂಥದ್ದು ಹೋಗಿ ಬಾಂಬ್ ಮಟ್ಟಣ್ಣವರು ಅನ್ನತಕ್ಕಂಥ ಹೆಸರು ಬಂತು ತಮಗೆ. ತಾವು ಮಾತಾಡಬೇಕಾದ್ರೆ ಒಂದು ಎಜುಕೇಟೆಡ್ ಆಗಿ, ಸಂಸ್ಕೃತಿ ಇರ್ತಕ್ಕಂಥ ಫ್ಯಾಮಿಲಿಯಿಂದ ಬಂದವನಾಗಿ, ಒಬ್ಬರು ಒಂದು ದೇವಮಾನವ ಅಂತೇನು ಹೇಳ್ಕೊಂಡು ಭಕ್ತರು ಅಡ್ಡಾಡ್ತಾರ, ಅವರ ಬಗ್ಗೆ ಗೌರವ ಕೊಟ್ಟು ಮಾತಾಡಬೇಕೇ ಹೊರತು ಟೀಕಾ ಮಾಡಿ. ಟೀಕೆ ಮಾಡಲಿಕ್ಕೆ ಎಲ್ಲರಿಗೂ ಹಕ್ಕಿದೆ. ಹಾಗಂತ ಬಾಯಿ ಬಿಟ್ಟು ಬಾಯಿ ಬಂದಂಗೆ ಮಾತಾಡೋದ್ರು ಯಾರು ಸಹಿಸಂಗಿಲ್ಲ ಮಿಸ್ಟರ್ ಮಟ್ಟಣ್ಣವರ್ ಆ್ಯಂಡ್ ತಿಮರೋಡ್ಡಿ. ನಿಮಗೆ ಕಾಲ ಸನ್ನಿಹಿತವಾಗಿದೆ. ನಿಮ್ಮ ಭಾಷೆ, ನಿಮ್ಮ ವ್ಯವಸ್ಥೆ, ನೀವು ಇನ್ನು ಯಾವುದನ್ನು ಕೂಡ ನಿಮ್ಮನ್ನು ಕಾಪಾಡೋದಿಲ್ಲ ಅಂತಕ್ಕಂಥದ್ದು. ಯಾವತ್ತಿದ್ರೂ ನ್ಯಾಯ ನ್ಯಾಯನೇ. ಧರ್ಮಸ್ಥಳದಲ್ಲಿ ಧರ್ಮ ಉಳಿತದ ಹೊರತು ನಿಮ್ಮಂಥ ದುಷ್ಟರು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ತಾವುಗಳು ಸಾಕಷ್ಟು ಕಾರ್ಯಕ್ರಮಗಳನ್ನು ಧರ್ಮಸ್ಥಳ ಸಂಘ ಕೊಟ್ಟಿದ್ದು ನೋಡಿದ್ದೀರಿ, ಸಾಕಷ್ಟು ವ್ಯವಸ್ಥೆಗಳು ಸುಧಾರಣೆ ಆಗಿದ್ದನ್ನು ನೋಡಿದಿರಿ. ಸ್ಕೂಲಲ್ಲಿ ಟೀಚರ್ಸ್ ಇಲ್ಲ ಅಂತ ಹೇಳಿ ಅಂತ ಅಂದಾಗ ಏನು ತಿಮರೋಡಿ ಬಂದು ಟೀಚರ್ಸ್ನ ಕಳಿಸ್ನಾ? ಟೀಚರ್ಗೆ ಸ್ಯಾಲ್ರಿಯನ್ನು ತಿಮರೋಡಿ ಕೊಟ್ನಾ, ಅಥವಾ ಮಟ್ಟಣ್ಣವ್ರು ಕೊಟ್ನಾ, ಅಥವಾ ಇವನು ಯಾವನೋ ದೂತ ಕೊಟ್ನಾ? ಸ್ವಲ್ಪ ವಿಚಾರ ಮಾಡಬೇಕು ಜನಸಾಮಾನ್ಯರು, ಭಕ್ತರು ಸ್ವಲ್ಪ ವಿಚಾರ ಮಾಡಬೇಕು. ಯಾರಿಂದ ವ್ಯವಸ್ಥೆ ವ್ಯವಸ್ಥೆಗೆ ಲಾಭ ಇದೆ. ಲಾಭ ಅನ್ನೋದಕ್ಕಿಂತ ವ್ಯವಸ್ಥೆ ಯಾರಿಂದ ಸುಧಾರಣೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಆತ್ಮಾವಲೋಕನ ಮಾಡಬೇಕಾಗಿದೆ, ಮಾಡ್ಕೋಬೇಕಾಗಿದೆ. ತಾವುಗಳು ಒಂದು ವಿಚಾರವನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಎಲ್ಲೇ ಹೋಗಿ ಒಳ್ಳೆಯ ಕಾರ್ಯಗಳಿದ್ದಾಗ ಅಲ್ಲೊಂದಿಷ್ಟು ದುಷ್ಟರು ಇರ್ತಾರೆ. ತಮ್ಮ ಬ್ಯಾಳಿ ಬೈದೇ ಇದ್ದಾಗ ಇಂಥ ಪ್ರಕರಣಗಳನ್ನು ಎತ್ಕೊಂಡು ಇನ್ನೊಬ್ಬರ ಮೇಲೆ ಆಪಾದನೆ ಮಾಡ್ತಕ್ಕಂಥದ್ದು, ಆರೋಪಗಳನ್ನು ಮಾಡ್ತಕ್ಕಂಥದ್ದು ನಡೀತದೆ. ತಾವುಗಳು ಒಂದು ಕಡೆ ಕೇಳ್ತೀರಿ, ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಶತ್ರುಗಳನ್ನು ಸಂಪಾದನೆ ಮಾಡಬೇಕಾದ್ರೆ ಶತ್ರುಗಳಿಗೆ ಅವನು ಬೈಯೋದಾಗಲಿ ಮತ್ತೊಂದಾಗಲಿ ಮಾಡಬಾರ್ದಂತೆ. ಅವನು ಮಾಡ್ತಕ್ಕಂಥದ್ದು ನಾಲ್ಕು ಒಳ್ಳೆ ಕೆಲಸ ಮಾಡಿಬಿಟ್ರೆ ಅವನ ಶತ್ರುಗಳು ತಾವೇ ಹುಟ್ಕೋತಾರಂತೆ. ಈ ತಿಮರೋಡಿ, ಮಟ್ಟಣ್ಣವರು ಮತ್ತು ಇವನು ಯಾವನೋ ದೂತ ದುಷ್ಟ, ಇವರೆಲ್ಲ ಆ ವ್ಯವಸ್ಥೆಯನ್ನ ಸಂಪೂರ್ಣ ಹಾಳ್ಗೆಡುವಂಥ ಪರಿಸ್ಥಿತಿಗೆ ಇವರು ಹೋಗಿದ್ದಾರೆ. ಬಟ್ ಅದ್ಯಾವುದೂ ಕೂಡ ಸಫಲತೆಯನ್ನ ಕಾಣ್ತಿಲ್ಲ ಅಂತಕ್ಕಂಥದ್ದು. ಹೀಗಾಗಿ ಭಕ್ತರು ಕೂಡ ವಿಚಾರ ಮಾಡಬೇಕಾಗಿದೆ. ಧರ್ಮ ಅಂತಕ್ಕಂಥದ್ದು ಯಾರಪ್ಪನ ಮನೆ ಸೊತ್ತು ಅಲ್ಲ, ಅಥವಾ ಯಾವ ಪಕ್ಷದ ಆಸ್ತಿನೂ ಅಲ್ಲ. ಯಾರು ಕೂಡ ಇದರಲ್ಲಿ ರಾಜಕಾರಣ ಕೂಡ ಮಾಡಿಕೂಡ್ದು. ಸಾಕಷ್ಟು ಪಾರದರ್ಶಕವಾದಂಥ ತನಿಖೆಯಾಗಿ ಇದು ಸತ್ಯಾಸತ್ಯತೆ ಸಂಪೂರ್ಣ ಹೊರಬರುವಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಶಾಂತತೆಯನ್ನು ಕಾಪಾಡ್ಕೋಬೇಕಾಗಿದ್ದು ಬಹಳಷ್ಟು ಮುಖ್ಯವಾಗಿದೆ. ಹೀಗಾಗಿ ನಾವು ಬಯಸೋದಿಷ್ಟೇ, SIT ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರಲಿ, ದುಷ್ಟರಿಗೆ ಶಿಕ್ಷೆಯಾಗಲಿ, ಶಿಷ್ಟ ರಕ್ಷಣೆಯಾಗಲಿ ಅಂತಕ್ಕಂಥದ್ದನ್ನು ನಾವು ಬಯಸ್ತೀವಿ. ಹೀಗಾಗಿ ಸಾಕಷ್ಟು ಈ ಪ್ರಕರಣಗಳಿಂದ ಭಕ್ತರ ಭಾವನೆಗಳಿಗೆ ಧಕ್ಕೆ ಬರ್ತಕ್ಕಂಥ ಕೆಲಸ ನಡೆದಿದೆ. ಸಾಕಷ್ಟು ಭಕ್ತರು ಕೂಡ ತಂಡೋಪತಂಡವಾಗಿ ಇವತ್ತು ಧರ್ಮಸ್ಥಳಕ್ಕೆ ಆಗಮಿಸ್ತಾ ಇದ್ದಾರೆ. ಕೊನೆಗೆ ಹೇಳ್ತಾರೆ ಏನು ಅಂತ ಹೇಳಿ, ದೀಪ ಹೊತ್ಕೊಂಡು ಉರಿಯಬೇಕಾದ್ರೆ ಅದು ನಂದಬೇಕಾದ್ರೆ ಬಹಳಷ್ಟು ಜೋರಾಗಿ ಉರಿತದಂತೆ. ಅಂಥ ಪರಿಸ್ಥಿತಿ ಈ ದುಷ್ಟರಿಗೆ ಬಂದಿದೆ ಅಂತಕ್ಕಂಥದ್ದು. ಅವರ ಮಾತು, ಅವರ ಶೈಲಿ, ಅವರ ನಡವಳಿಕೆಗಳನ್ನು ನೋಡಿದಾಗ ಅದೆಲ್ಲ ಗೊತ್ತಾಗ್ತದೆ. ಎಲ್ಲ ಭಕ್ತರು ಕೂಡ ಶಾಂತತೆಯನ್ನು ಕಾಪಾಡಿಕೊಂಡು ಹಿಂದೂ ಧರ್ಮದಲ್ಲಿ ಏನು ನಮಗೆ ಸಂಸ್ಕೃತಿ ಸಂಸ್ಕಾರ ಇದೆ, ಆ ಸಂಸ್ಕಾರವನ್ನು ಬಿಟ್ಟುಕೊಡೋದು ಬೇಡ. ನಮ್ಮ ಸಂಸ್ಥೆಗಳನ್ನು, ಧಾರ್ಮಿಕ ಕೇಂದ್ರಗಳನ್ನು ನಾವು ರಕ್ಷಣೆಗೆ ಎಲ್ಲರೂ ಕೂಡ ನಿಲ್ಲೋಣ ಅಂತಕ್ಕಂಥದ್ದನ್ನು ನಾವು ತಿಳಿಸ್ತಾ, ಕೆಲವೇ ದಿನಗಳಲ್ಲಿ, ಕೆಲವೇ ಸಮಯದಲ್ಲಿ ತನಿಖೆಯಿಂದ ಸತ್ಯಾಸತ್ಯತೆ ಬರುತ್ತದೆ, ಧರ್ಮಸ್ಥಳ ಧರ್ಮಸ್ಥಳವಾಗೇ ಉಳಿತದ ಅಂತಕ್ಕಂಥ ಅಚಲ ನಂಬಿಕೆಯೊಂದಿಗೆ ಮತ್ತೆ ತಮ್ಮರಿಗೆ ಬರ್ತೀನಿ. ನಮಸ್ಕಾರ.